ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Nalugadiru Olave Hombisilalu episode 28. ಪರವಾಗಿಲ್ಲ, ನಾನು ಸೂರ್ಯ ಸರ್ ಅಂತಲೇ ಕರೆಯುವುದು. ಮೊಂಡು ಹುಡುಗಿಯನ್ನು ಬದಲಾಯಿಸುವುದು ಅಷ್ಟು ಸುಲಭವೇ? ಓಕೆ, ನಿಮ್ಮಿಷ್ಟ, ಹೇಗೆ ಬೇಕಾದರೂ ಕರಿಬಹುದು. ಅದು ಬಿಡಿ, ನಾನು ನಗೋದ್ರಲ್ಲಿ ಯಾವ ಬದಲಾವಣೆ ಇಲ್ಲ. ನೀವೇನು ಇಷ್ಟು ಜೋರಾಗಿ ನಗ್ತಾ ಬರ್ತಿದ್ದೀರಾ? ಹೇಳಬೇಕಂದ್ರೆ ಇದೇ ಅದ್ಭುತ ಮೇಡಮ್, ಅವನೇ ಅವಳೊಂದಿಗೆ ಹೆಜ್ಜೆ ಹಾಕುತ್ತಾ ಕೇಳಿದ್ದ. ಏನಿಲ್ಲ, ಹೀಗೆ ಬಾಲ್ಯದ ದಿನಗಳು ನೆನಪಾದ್ವು ಅಷ್ಟೆ. ಹೌದು, ನೀವು ಶಾಶ್ವತಿ ಮೇಡಮ್ನ ಭೇಟಿ ಮಾಡಿದ್ರಾ? ಏನಾದರೂ ಹೇಳಿದ್ರಾ? ಕರೆ ಮಾಡಿ ಅಂದಿದ್ದೆ ಅಲ್ವಾ, ಮತ್ತೆ ಯಾಕೆ ಮಾಡಲಿಲ್ಲ? ಒಂದೇ ಸಮ ಪ್ರಶ್ನೆಗಳ ಸುರಿಮಳೆಗೈದಳು. ಕಿರಣ ಮೇಡಮ್, ಸಮಾಧಾನ, ಬಂದಿರೋದು ಅದೇ ವಿಷಯಕ್ಕೆ. ಹೇಳ್ತೀನಿ ಕೇಳಿ. ಅವರು ಸ್ವತಃ ಕೆಲಸ ಬಿಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಇಂದು ನಡೆದ ಘಟನೆ ವಿವರಿಸಿದೆ. ತಮ್ಮ ಮೊಬೈಲ್ಗೆ ಅಸಭ್ಯವಾಗಿ ಸಂದೇಶ ಕಳಿಸಿದ್ನಂತೆ ಸುಮಂತ್, ಅದನ್ನು ಕೊಟ್ಟಿದ್ದಾರೆ. ಹಾಗೆ ಅವನೇ ಬೆಳಗ್ಗೆ ಕರೆ ಮಾಡಿ ಅವರಿಗೆ ಬೆದರಿಕೆಯೂ ಹಾಕಿದ್ದಾನೆ. ಇದನ್ನು ರಹಸ್ಯವಾಗಿ ಡಾಕ್ಟರ್ ಸರ್ಗೆ ಮತ್ತೆ ಸುಮಂತ್ ತಂದೆಗೆ ಮಾತ್ರವೇ ತೋರಿಸಿ ಈ ತೊಂದರೆಯಿಂದ ಮುಕ್ತಗೊಳಿಸಬಹುದು. ಸುಮಂತ್ ತಂದೆಯೇ ನೋಡ್ಕೋತಾರೆ ಅವನನ್ನು. ಮಾತಿನ ಜೊತೆಗೆ ತನ್ನ ಸಲಹೆಯೂ ನೀಡಿದ ಸೂರ್ಯ. ಧನ್ಯವಾದ ಸೂರ್ಯ ಸರ್, ನಿಮ್ಮನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಹೇಳಬೇಕು ಈ ಕೆಲಸ ಅನ್ನಿಸ್ಲಿಲ್ಲ. ಹಾಗಾಗಿ ನಿಮಗೆ ಸ್ವಲ್ಪ ಹೆಚ್ಚು ತೊಂದರೆ ಕೊಟ್ಟೆ. ಅದಕ್ಕೆ ನೀವು ಅರ್ಥ ಮಾಡಿಕೊಂಡು ಸಹಾಯ ಮಾಡ್ತೀನಿ ಅಂತ ಮುಂದಾಗಿದ್ದು ನಿಮ್ಮ ದೊಡ್ಡ ಗುಣ. ಆದರೆ ಸುಮಂತ್ಗೆ ಅರ್ಥ ಆಗಬೇಕು, ಹೆಣ್ಣು ಮಕ್ಕಳು ಅಂದರೆ ಅವನಲ್ಲಿ ಈ ಭಾವನೆ ಹೊರತಾಗಿ ಗೌರವ ಮೂಡಬೇಕು. ಅವನಿಗೆ ಅಂತ ಅಕ್ಕ ತಂಗಿ ಯಾರಿಲ್ಲ. ಕನಿಷ್ಠ ಪಕ್ಷ ತಂಗಿಯಾದರೂ ಇದ್ದಿದ್ರೂ ಅರ್ಥ ಆಗ್ತಿತ್ತು. ಹಾಗಂತ ಅಕ್ಕ ತಂಗಿ ಇಲ್ಲದೆ ಇರುವವರೆಲ್ಲ ಹೀಗೆ ಅಂತಲ್ಲ, ಇದ್ದವರು ಹೀಗೆ ಮಾಡ್ತಾರೆ, ಇಲ್ಲದವರು ಒಳ್ಳೆಯವರಿರ್ತಾರೆ, ಹೆಜ್ಜೆ ಹಾಕುತ್ತಲೇ ಹೇಳಿದ್ಲು. ಅಷ್ಟೊತ್ತಿಗೆ ಇಬ್ಬರು ಸೂರ್ಯನ ಬೈಕಿನ ಬಳಿ ಬಂದಿದ್ರು. ಕಿರಣ ಮೇಡಮ್ ಬನ್ನಿ, ನೀವೇನು ಅಂದುಕೊಳ್ಳುವುದಿಲ್ಲ ಅಂದರೆ ನಿಮ್ಮ ಮನೆವರೆಗೂ ಬಿಡುವೆ, ಹೇಗಿದ್ರೂ ನಾನಲ್ಲಿಗೆ ಹೋಗುವೆ, ಆತ್ಮೀಯವಾಗಿ ಕರೆದ. ಬೇಡ ಸೂರ್ಯ ಸರ್, ಹಾಗಂತ ನಾನು ಯಾರಿಗೋ ಹೆದರಿ ಈ ಮಾತು ಹೇಳ್ತಿರೋದು ಅಲ್ಲ. ಆಗಲೇ ಇಲ್ಲ ಸಲ್ಲದ ಗುಲ್ಲೆಬ್ಬಿಸಿ ಬಿಟ್ಟಿದ್ದಾರೆ ಜನ ನಿಮ್ಮ ಹೆಸರಲ್ಲಿ. ನಾನಂತೂ ಇದನ್ನು ತಲೆಗೆ ಹಾಕಿಕೊಳ್ಳೋದಿಲ್ಲ. ಆದರೆ ನೀವು ಸೂಕ್ಷ್ಮ ಮನಸ್ಸುಳ್ಳವರು, ಅವರ ಬಾಯಿಗೆ ನೀವು ಆಹಾರವಾಗೋದು ಬೇಡ. ನಾನು ನಡೆದೇ ಹೋಗುವೆ ಹೇಳಿ ಮುಂದೆ ಹೆಜ್ಜೆ ಹಾಕಿದವಳನ್ನು ತಡೆದ ಸೂರ್ಯ. ಪರವಾಗಿಲ್ಲ ಬಿಡಿ, ನಾನೊಂದು ವಿಷಯ ಹೇಳಬೇಕಿತ್ತು ನಿಮಗೆ. ಸುಮಂತ್ ಈ ವರ್ತನೆಗೆ ಪರಿಹಾರವಾಗಿ ಹೀಗೆ ಮಾಡಬಹುದಲ್ಲ? ಇದು ಬರೀ ನನ್ನ ಆಲೋಚನೆ ಅಷ್ಟೇ, ನೀವು ಒಪ್ಪಿದ್ರೆ ಸರಿ, ಇಲ್ಲವಾದರೆ ಪರವಾಗಿಲ್ಲ ಹೇಳಿ ಬೈಕ್ ಕೀ ಚುಚ್ಚಲು ಹೋದ. ಏನದು? ಹಿಂದೆ ತಿರುಗಿ ಕೇಳಿದ್ಲು. ಅವಳ ಕಿವಿಯಲ್ಲಿ ಏನೋ ಗುಟ್ಟು ಹೇಳಿ ನಕ್ಕ ತನ್ನ ಆಳವಾಗಿ ಮೂಡುವ ಗುಳಿ ಕೆನ್ನೆಯಲ್ಲಿ. ಆ ನಗುವಿಗೆ ಎಂತೆಂಥ ಹುಡುಗಿಯರೇ ಮಾರು ಹೋದರೂ, ತೀರಾ ಹತ್ತಿರ ನಿಂತರೂ ಭಾವನೆ ಬದಲಾಯಿಸಿಕೊಳ್ಳದ ಕಿರಣ ನಿಜಕ್ಕೂ ತಪಸ್ವಿನಿಯಂತೆ ಕಂಡಳು ಸೂರ್ಯನಿಗೆ. ನಿಮ್ಮ ಈ ಯೋಜನೆ ನನಗೆ ಒಪ್ಪಿಗೆ ಇದೆ ಸೂರ್ಯ ಸರ್. ಆದಷ್ಟು ಬೇಗ ಅವನೇ ತನ್ನ ತಪ್ಪು ಒಪ್ಪಿಕೊಳ್ಳುವಂತಾಗಲಿ, ಬದಲಾಗಿ ಒಳ್ಳೆಯ ಮನುಷ್ಯನಾಗಲಿ. ತಪ್ಪು ಮಾಡಿದವರಿಗೆ ಒಂದೇ ಬಾರಿ ಶಿಕ್ಷೆ ನೀಡುವುದಕ್ಕಿಂತ ಈ ವಯಸ್ಸಿನ ಮಕ್ಕಳಿಗೆ ಅದನ್ನು ಅರ್ಥ ಮಾಡಿಸಿ ಅವಕಾಶ ಕೊಟ್ಟು ನೋಡುವುದು ಮೊದಲು ಉತ್ತಮ. ನೀವೇನು ಹೇಳ್ತೀರಾ?
ನಮ್ಮ ಡಿಪಾರ್ಟ್ಮೆಂಟ್ ಪೂರಾ ನಿಮ್ಮೊಂದಿಗೆ ಇದ್ದೀವಿ. ಈ ವಯಸ್ಸಿನ ಆಕರ್ಷಣೆಯಲ್ಲಿ ತಮ್ಮ ಜೀವನವನ್ನೇ ಬಲಿ ಕೊಡುವ ಹುಡುಗರಿಗೆ ಅರ್ಥ ಮಾಡಿಸುವ ಚಿಕ್ಕ ಪ್ರಯತ್ನ. ಖಂಡಿತ ನಿಮ್ಮೊಡನೆ ನಾವಿರ್ತೀವಿ, ನಿಮ್ಮ ಹಿಂದೆಯಲ್ಲ ಹೇಳಿದವನ ಮಾತು ಅವಳ ಮನಸ್ಸಿನ ಆಳಕ್ಕಿಳಿದಿತ್ತು. ಅವನ ಮಾತಿಗೆ ನಗು ಬೀರಿದಳು. ಸೂರ್ಯ ತನ್ನ ಕೀ ತಿರುಗಿಸಿ ಅಲ್ಲಿಂದ ಮರೆಯಾಗಿ ಹೋದ. ಇದು ಸರಿ ಅಲ್ಲಪ್ಪ, ನೀವು ಆ ಕಿರಣನಿಗೆ ಯಾಕೆ ಯಾವಾಗಲೂ ಬೆಂಬಲ ಕೊಡ್ತೀರಾ? ನಾನು ನಿಮ್ಮ ಮಗ, ಮರೆತು ಬಿಟ್ರಾ? ಕೂಗಾಡುತ್ತಿದ್ದ ಹಿಮಾಂಶ್. ಸಾಕ್ ಬಾಯಿ ಮುಚ್ಚು ಹಿಮ, ಎಷ್ಟೋ ಮಾತಾಡಬಾರ್ದು ಅಂತ ನಾನು ಸುಮ್ಮನೆ ಇದ್ರೆ ನಿಂದು ಶಾನ ಆಯಿತು. ನಿಮ್ಮಪ್ಪ ಮಾಡಿದ್ರೇನೆ ತಪ್ಪೇನೈತೆ? ಇನ್ನೂ ಒಂದೆರಡು ಬಿಡಬೇಕಿತ್ತು. ಬಂಗಾರದಂಥ ನನ್ನ ಮೊಮ್ಮಗಳನ್ನ ಬಿಟ್ಟು ಕಾಗೆ ಬಂಗಾರ ಕಟ್ಕೊಂಡು ಬಂದಿರೋ ನಿನ್ನಂಥ ಮೂರ್ಖನಿಗೆ ಇನ್ನೇನು ಮಾಡೋದು ಹೇಳು? ಅಡಿಕೆ ಎಲೆಯನ್ನು ಕುಟ್ನಿಯಲ್ಲಿ ಜೋರಾಗಿ ಕುಟ್ಟುತ್ತಲೇ ಹೇಳಿತು ಹಿಮಾಂಶ್ ಅಜ್ಜಿ. ತಲೆ ಗಟ್ಟಿಯಾಗಿ ಹಿಡಿದುಕೊಂಡ ಹಿಮಾಂಶ್ ಅವನಿಗಂತೂ ಚಿಟ್ಟು ಹಿಡಿದಂತಾಗಿತ್ತು. ಅಜ್ಜಿ, ನೀ ಸ್ವಲ್ಪ ಸುಮ್ಮನೆ ಇರ್ತೀಯಾ? ಬೈದ ಚಂದ್ರು. ನಿಮ್ಮಜ್ಜಿ ಹೇಳಿದ್ರಲ್ಲಿ ತಪ್ಪಿಲ್ಲ. ಹೇಳಬೇಕು ಅಂದರೆ ನೀವು ಅವಳಿಗೆ ಬೆಂಗಾವಲಾಗಿ ಇರಬೇಕಿತ್ತು. ಅಂಥದ್ರಲ್ಲಿ ನಿಮ್ಮಿಂದಲೇ ಅವಳು ಮೋಸ ಹೋಗೋ ಹಾಗಾಯಿತು. ಅದೇನೇ ಇರಲಿ, ನಾನು ಸದಾ ನನ್ನ ಸೊಸೆಯ ಪರ. ಶುರುವಾಗಿರುವ ಫ್ಯಾಕ್ಟರಿ ಕಡೆ ಗಮನ ಕೊಡು, ಇಲ್ಲಾಂದರೆ ನಿಮ್ಮತ್ತೆ ಮಾವನ ಮಾತು ಕೇಳಿ ಲಾಡಿ ಹಾಕಿಸ್ಕೋಬೇಕಾಗುತ್ತೆ ಎಚ್ಚರಿಕೆ ನೀಡಿಯೇ ಹೋದದ್ದು ವಿಷ್ಣುರವರು. ಅವರ ಹೆಂಡತಿ ಮನೆಯಲ್ಲಿರಲಿಲ್ಲ. ಇಲ್ಲದೇ ಇದ್ರೆ ಮತ್ತೊಂದು ವರಾತ ತೆಗೆದಿರ್ತಿದ್ರು ಕೊಟ್ಟಿರುವ ದುಡ್ಡಿಗೆ. ರೀ, ರೂಮೊಳಗೆ ಸೂರು ದಿಟ್ಟಿಸುತ್ತಾ ಮಲಗಿದ್ದ ಹಿಮಾಂಶ್ ಬಳಿ ಬಂದು ಕರೆದಳು ನಿಧಾನವಾಗಿ ಖುಷಿ. ಅವ ಮಾತನಾಡಲಿಲ್ಲ. ಮತ್ತೊಮ್ಮೆ ಭುಜ ಅಲುಗಿಸಿ ಕರೆದ್ಲು. ಖುಷಿ ಪ್ಲೀಸ್, ನಂಗೆ ಸ್ವಲ್ಪ ಹೊತ್ತು ನೆಮ್ಮದಿಯಾಗಿರಲು ಬಿಡು ರೇಗಾಡಿದ ಅಂಶ್. ನಾನೇನು ಮಾಡಿದೆ? ನನ್ನ ಮೇಲೆ ಯಾಕೆ ಕೋಪ ಮಾಡ್ಕೋತೀರಾ? ಅವನ ಮೇಲೆ ಜೋರು ಮಾಡಿದಳು. ಅಮ್ಮ ಮಹಾತಾಯಿ, ನಿನ್ನಿಂದಲೇ ಇಷ್ಟೆಲ್ಲ ಆಗ್ತಿರೋದು. ಅದನ್ನು ಸ್ಪೆಷಲ್ಲಾಗಿ ಬೇರೆ ಹೇಳಬೇಕಾ? ಪ್ಲೀಸ್ ಸ್ವಲ್ಪ ಸುಮ್ಮನೆ ಇದ್ಬಿಡು ಕೈ ಮುಗಿದಂತೆ ನಟಿಸುತ್ತಾ ಕೋಪದಲ್ಲಿ ಹೇಳಿದ ಅಂಶ್. ಅವನ ಬಳಿಯಿಂದ ಎದ್ದು ಬಿರುಗಾಳಿಯಂತೆ ಹೊರ ಹೋಗಿಬಿಟ್ಟಳು ಖುಷಿ. ತಲೆ ಕೆಡಿಸಿಕೊಳ್ಳದೆ ಮತ್ತೆ ಕಣ್ಮುಚ್ಚಿದ ಹಿಮಾಂಶ್. ಅರೆ ಅಮ್ಮ, ಬಾಗಿಲು ತೆರೆದು ಎತ್ತ ಹೋಗಿದ್ಯಮ್ಮ? ಇವಾಗ ಬೇರೆ ಈ ನಾಯಿಗಳಿಗೆ ನಿಟ್ಟಿಲ್ಲ, ಒಳಗೆ ನುಗ್ಗಿ ಬಿಡ್ತಾವೆ. ಅಮ್ಮೋ ಅಮ್ಮ ಹೀಗೆ ಚಿತ್ರ ವಿಚಿತ್ರವಾಗಿ ಕೂಗುತ್ತಲೇ ಕೈಕಾಲು ತೊಳೆದು ಒಳ ಬಂದಳು ಕಿರಣ. ಅಮ್ಮನ ಸುಳಿವಿಲ್ಲ ಒಳಗೆ. ಹಿಂದಿನ ಬಾಗಿಲಿಂದ ಅಪ್ಪ ಬಂದದ್ದು ನೋಡಿದವಳು, ಎಲ್ಲಪ್ಪ ಅಮ್ಮ ಕೇಳಿದ್ಲು. ಕೋಳಿ ಸಾರು ಮಾಡ್ತಾವಳೆ, ಬಿಸಿ ಮುದ್ದೆ ಮಾಡಿಟ್ಟವಳಂತೆ, ತಕಂಡು ಹೋಗು, ಮುಂದ್ಲು ಬಾಗ್ಲು ಹಾಕ್ಕೊಂಡು ಹೋಗಮ್ಮ ವಿಶ್ವನಾಥ್ ಹೇಳಿ ಹೋಗುವವರನ್ನ ತಡೆದ್ಲು. ಅಪ್ಪ, ನೀನು ಊಟ ಮಾಡ್ದೇನಪ್ಪ? ಹೂನಮ್ಮ, ಅದು ಎತ್ತ ಸೊಪ್ಪೆಸ್ರೈತೆ ಅಂತ ಅದನ್ನೇ ಇಕ್ಕಿದ್ಲು. ಅದು ಇಷ್ಟವಾಗಿಲ್ಲವೆಂದು ಅವರ ಮಾತಲ್ಲೇ ಅರ್ಥವಾಗಿತ್ತು. ಹೇಳಿದ್ದಿದ್ರೆ ಅರ್ಧ ಕೆಜಿ ಮಟನ್ ಆದರೂ ತರ್ತಿದ್ದೆ, ತಾವೊಬ್ಬರೇ ತಿನ್ನಬೇಕಲ್ಲ ಎಂದು ಬೇಸರವಿತ್ತು ಅವಳ ಮಾತಲ್ಲಿ.
ಏನು ಬೇಡಮ್ಮ, ಮೊನ್ನೆ ಇನ್ನ ತಿಂದಿರೋದು, ನಾನು ಹೊಲತ್ತಕ್ಕೆ ಹೋಗಿ ಬರ್ತೀನಿ ಹೇಳಿ ಚೌಕ ಹೆಗಲಿಗಾಕಿಕೊಂಡು ಹೊರಟರು. ಬೇಗ ಬೇಗ ಬಟ್ಟೆ ಬದಲಾಯಿಸಿ ಹೋಗುವುದೇ ತಡವಾಯಿತು. ಕೋಳಿ ಸಾರೆಂದರೆ ಪ್ರಾಣ ಬಿಡ್ತಾಳೆ ಕಿರಣ. ಅವರ ತಂದೆ ಕೋಳಿ ಸಾರಿನಲ್ಲಿ ತಿನ್ನುವುದಿಲ್ಲ, ಈಕೆಯ ತಾಯಿ ಮಟನ್ ಸಾರಿನಲ್ಲಿ ತಿನ್ನುವುದಿಲ್ಲ. ಅಮ್ಮ, ಘಮ ಘಮ ಅಂತಿದೆ, ಒಂದು ಲೋಟದಲ್ಲಿ ಬರೀ ತಿಳಿಸಾರು ಸುರಿದು ಕೊಡಮ್ಮ. ನಾಟಿ ಕೋಳಿ ಸಾರಿನ ತಿಳಿ ಕುಡಿಯುವುದೇ ಚಂದ, ಅದರಲ್ಲೂ ಜೊತೆಗೆ ಈರುಳ್ಳಿ ಇದ್ದು ಬಿಟ್ರೆ ಆಹಾ ಹೇಳುತ್ತಿದ್ದವಳ ಬಳಿಗೆ ಅವಳು ಬಂದ ಸುಳಿವು ಸಿಕ್ಕಾಗಲೇ ತೆಗೆದಿಟ್ಟ ಸಾರು ಮತ್ತೆ ಒಂದೆರಡು ಮೊಟ್ಟೆ ಅವಳ ಮುಂದಿಟ್ಟರು. ಅಮ್ಮ, ಅದೇನು ರುಚಿ ಇದೆಯಮ್ಮ ನಿನ್ನ ಕೈನಲ್ಲಿ? ನಾನು ಅಷ್ಟು ಹೋಟೆಲ್ನಲ್ಲಿ ತಿಂದಿದ್ದೀನಿ ಬೆಂಗಳೂರಿನಲ್ಲಿ, ಆದರೆ ನಿನ್ನ ಕೈ ರುಚಿ ಮಾತ್ರ ಸಿಕ್ಕಿಲ್ಲ. ಆಹಾ ಎಂದು ಅಮ್ಮನನ್ನ ಬಾಯಿ ತುಂಬ ಹೊಗಳುತ್ತಲೇ ಚಪ್ಪರಿಸಿಕೊಂಡು ತಿನ್ನುತ್ತಿದ್ದ ಮಗಳನ್ನು ನೋಡಿ ನಕ್ಕರು ವೃಷಾಲಿ. ಸುಮ್ಮನೆ ತಿನ್ನೆ, ನನ್ನೇನು ಶಿಖರ ಹತ್ತಿಸ್ಬೇಡ, ಹುಸಿಕೋಪ ನಟನೆ ಅವರದು. ಹೊಗಳುವಿಕೆ ಸ್ವೀಕರಿಸಲು ಒಂದು ರೀತಿ ಮುಜುಗರ ಆಕೆಗೆ. ಹೊರಗೆ ಓಡಾಡುತ್ತಿದ್ದ ಸೂರ್ಯ ವೃಷಾಲಿಯವರ ಕಣ್ಣಿಗೆ ಬಿದ್ದ. ಕಿರಣ, ಸೂರ್ಯ ನಿನ್ನ ಜೊತೆಗೆ ಕೆಲಸ ಮಾಡೋತ್ತಾನೆ, ಕರಿಯೇ, ಆ ಹುಡುಗ ತಿಂತಾನೋ ಏನೋ, ಪಾಪ ಗಂಡು ಹುಡುಗ ಎಲ್ಲಿ ಮಾಡ್ಕೊಂತಾನೆ. ಸಂತೋಷವಾಗಿ ತುಂಡುಗಳನ್ನು ಚಪ್ಪರಿಸಿಕೊಂಡು ತಿನ್ನುತ್ತಿದ್ದವಳು ಅಮ್ಮನೆಡೆ ಗುರ್ರೆಂದು ನೋಟ ಬೀರಿದ್ಲು. ಅಮ್ಮ, ಕೋಳಿ ಸಾರು ಕಣಮ್ಮ ಇದು, ಒಬ್ಬಟ್ಟಿನ ಊಟವಲ್ಲ. ಇಷ್ಟು ದಿನಾಲೂ ನೀನು ಮಾಡಿದಾಗ ತವ್ರ ಮನೆಗೆ ಕಳಿಸ್ಕೊಡೋದು, ಪಕ್ಕದಲ್ಲಿದ್ದವ್ಗೆ ಸಾಂಬಾರು ಕೊಡೋದು ಮಾಡ್ತಿದ್ದೆ. ಸದ್ಯ ಇವಾಗಲಾದರೂ ನೆಮ್ಮದಿಯಾಗಿ ತಿನ್ನೋಣ ಅಂದರೆ ಇವ್ರ ಹೆಸರು ಬಂತಾ? ಆವತ್ತು ಬೂಂದಿ ಕೊಟ್ಟೆ, ನಾನು ಏನಾದರೂ ಹೇಳಿದ್ನಾ? ಈ ಕೋಳಿ ಸಾರಿನ ಜೊತೆಗೆ ಒಪ್ಪಂದ ಸಲ್ಲದು ಮದರ್ ಇಂಡಿಯಾ ಎಂದು ಖುಷಿ ಮೇಲಿನ ಖುಷಿ ಅವಳಿಗೆ. ಮೊದಲಿನಂತೆ ಅಮ್ಮನ ಜೊತೆಗೆ ಮಾತನಾಡಿದ್ದು ವೃಷಾಲಿ ಅವರಿಗೆ ಆನಂದವೋ ಆನಂದ. ಟೀಚರಮ್ಮ ಶಾನ ಮಾತಾಡ್ತಾವ್ರೆ, ಇವತ್ತೇನು ಸಮಾಚಾರ? ಮೊಣಕಾಲಿಗೆ ಕೈ ಕಟ್ಟಿ ಕೇಳಿದ್ರು. ಸಮಾಚಾರ ಏನಿಲ್ಲ, ಇರುವುದನ್ನು ಹಂಚಿ ತಿನ್ಬೇಕು ಕಣೆ. ಅಮ್ಮನ ಮಾತಿಗೆ ಅಬ್ಬೋ, ನಮಗೆ ಗೊತ್ತೇ ಇರಲಿಲ್ಲ ನೋಡು ಅಮ್ಮ, ನೀನೇ ಉಪನ್ಯಾಸಕ್ಕೆ ಆಗಬೇಕಿತ್ತು, ಚೆನ್ನಾಗಿ ಬೋಧನೆ ಮಾಡ್ತಿದ್ದೆ. ಹಾಗಂತ ಎಲ್ಲವೂ ಕೊಟ್ಟು ಚಿಪ್ ಹಿಡ್ಕೊಂಡು ಹೋಗೋಕ್ಕಾಗತ್ತಾ ಅಮ್ಮ? ಏನಿಲ್ಲದವ್ರಿಗೆ ಕೊಡಬೇಕು, ಇವರಿಗಲ್ಲ. ಇವಾಗ ಬಾ, ಜೊತೆಗೆ ಊಟ ಮಾಡೋಣ. ಸುಮ್ಮನೆ ಒಳ್ಳೆಯ ಮನಸ್ಥಿತಿಯಲ್ಲಿದ್ದೀನಿ ಇವತ್ತು, ಯಾಕೆ ಬೇರೆಯವರ ವಿಷಯಕ್ಕೆ ಹಾಳು ಮಾಡ್ಕೋಬೇಕು ಎಂದವಳು ತೃಪ್ತಿ ಆಗುವಷ್ಟು ಅಮ್ಮನ ಜೊತೆಗೆ ಊಟ ಮುಂದುವರೆಸಿದ್ಲು. ಸಂಜೆ 7 ಗಂಟೆಯ ಸಮೀಪ ಒಂದೈದು ಜನ ಮಕ್ಕಳು ಇತ್ತೀಚೆಗೆ ಅವಳ ಬಳಿ ಪಾಠ ಹೇಳಿಸಿಕೊಳ್ಳಲು ಬರುತ್ತಿದ್ರು. ಹಜಾರದಲ್ಲಿ ಪಾಠ ಹೇಳಿಕೊಡುತ್ತಿದ್ಲು ಕಿರಣ. ಹಿತ್ತಲಲ್ಲಿ ಕೋಳಿ ಸಾರು ಬಿಸಿ ಮಾಡುವೆನೆಂದು ಹೋಗಿದ್ದರು ವೃಷಾಲಿ. ಅವರು ಒಳಗೆ ತರುವುದಿಲ್ಲ, ಅಲ್ಲಿಯೇ ತಿಂದು ಒಳ ಬರ್ತಾರೆ. ಅದನ್ನು ಇಂದಿಗೂ ಪ್ರಶ್ನೆ ಮಾಡಿಲ್ಲ ಕಿರಣ. ಅದಕ್ಕೆಂದೇ ಬೇಕಾದ ಜಾಗದ ವ್ಯವಸ್ಥೆ ಮಾಡಿದ್ದಾರೆ. ತಗೋ ಸೃಷ್ಟಿ, ಇದು ನಿಮಗೆ, ಇದು ಮೇಲಿನ ಹುಡುಗನಿಗೆ, ನಾನು ಕೊಟ್ಟೆ ಅಂತ ಹೇಳಿಕೊಡು. 2 ಬಾಕ್ಸಿನೊಳಗೆ ಸಾಂಬಾರು ತುಂಬಿಕೊಟ್ಟರು ಹಿತ್ತಲ ಕಾಂಪೌಂಡ್ನ ಬಳಿ ವೃಷಾಲಿ.
ಕೊಟ್ಟು ಸುತ್ತು ನೋಡಿ ಎದೆ ಮೇಲೆ ಕೈ ಇಟ್ಟುಕೊಂಡು ನಿಟ್ಟುಸಿರು ಬಿಡುವಾಗಲೇ ಗಿಡದ ಬಳಿ ಕೈಕಟ್ಟಿ ನಿಂತಿದ್ದಳು ಕಿರಣ. ಕೊಟ್ಟಿರುವುದು ಊಟ ಅಂತ ಸುಮ್ಮನೆ ಇದ್ದೀನಿ, ಹಾಗಂತ ಮತ್ತೆ ಇದೇ ಪುನರಾವರ್ತನೆಯಾದರೆ ಈ ಮನೆಯಲ್ಲಿ ಕಿರಣ ಇರೋದಿಲ್ಲ ಅಷ್ಟೇ. ತಣ್ಣಗೆ ಅಮ್ಮನಿಗೆ ಎಚ್ಚರಿಕೆ ನೀಡಿ ಒಳಬಂದು ಬಿಟ್ಲು. ಕಣ್ಣಲ್ಲೇ ಅದೇ ಕಿಡಿಗಳು. ಚೂಪು ನೋಟದ ಅವಳ ಮಾತಿಗೆ ಕ್ಷಣ Vrishali ಎಂಜಲು ನುಂಗಿದ್ದು ನಿಜ. ಹೋಗಿ ಹೋಗಿ ಇವಳ ಕೈಗೆ ಸಿಕ್ಕಿ ಬೀಳಬೇಕೇ? ತಮ್ಮ ಹಣೆಗೆ ತಾವೇ ಹೊಡೆದುಕೊಂಡು ಒಲೆಯ ಕಡೆ ಗಮನ ಕೊಟ್ಟರು. ವೃಷಾಲಿಯವರಿಗೆ ಅಭ್ಯಾಸ ಕೊಟ್ಟು ಇಂದೂ ಹಾಗೆ ಮಾಡಿದರು. ಸೃಷ್ಟಿ ಸಹ ಕಿರಣ ರೀತಿಯಲ್ಲಿ ಕೋಳಿ ಸಾರೆಂದರೆ ಪ್ರೀತಿ. ಎಷ್ಟು ಅವರನ್ನು ದೂರ ಇಡಬೇಕೆಂದುಕೊಂಡರೂ ಸಣ್ಣವರಿಂದ ಅಲ್ಲಿ ಆಡಿ ತಿಂದು ಬೆಳೆದ ಪರಿಣಾಮ Vrishali ಅವರಿಗೆ ಮರೆಯಲು ಸಾಧ್ಯವಿಲ್ಲ. ಶ್ರೇಷ್ಠ ಸಹ ಅಷ್ಟೇ, ದೊಡ್ಡಮ್ಮನ ಕೈ ರುಚಿ ಬಿಡುವವಳಲ್ಲ. ಕಿರಣ ಇಲ್ಲದ ಸಮಯದಲ್ಲಿ ಇಸಿದುಕೊಳ್ಳುತ್ತಿದ್ಲು ಏನಾದರೂ ಬೇಕಂದ್ರೆ. ಮಗಳ ಮಾತನ್ನ ಮುರಿದದ್ದು ಬೇಸರವಾದರೂ ಖುದ್ದು ಕೇಳಿದಾಗ ಇಲ್ಲವೆನ್ನಲಾಗಲಿಲ್ಲ Vrishali ಅವರಿಗೆ. ಇದನ್ನೆಲ್ಲ ಮೇಲೆಯೇ ನಿಂತು ನೋಡುತ್ತಿದ್ದ ಸೂರ್ಯನಿಗೆ ನಗುವೋ ನಗು. ಮುಂದುವರಿಯುವುದು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸೂರ್ಯಕಿರಣರ ಬಗ್ಗೆ ತಿಳಿಸಿ. ಯಾಕೆಂದರೆ ನೀವು ಕಮೆಂಟ್ ಮಾಡಿದಾಗ ನಮಗೂ ಒಂದು ಎನರ್ಜಿ ಬರುತ್ತೆ, ಜಾಸ್ತಿ ಜಾಸ್ತಿ ಕತೆ ಹಾಕಬೇಕು ಅಂತ. ಹಾಗೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ನನ್ನ ಕತೆಗಳು ನಿಮ್ಮ ಸ್ನೇಹಿತರಿಗೂ ಹಂಚ್ಕೊಳ್ಳಿ.